ಇವತ್ತು ನಾವು ಈ Instagram, ಈ ವಾಟ್ಸಪ್ ಹಾಗೂ ಈ YouTube ಇಂಟರ್ನೆಟ್ನ ನಾವು ಒಂದು ಪ್ರಾಬ್ಲಮಲ್ಲಿ ಬಿದ್ದಿದ್ದೀವಿ. ಈಗ ಯಾವುದೇ ವ್ಯಕ್ತಿ ಒಬ್ಬ ಸಕ್ಸಸ್ಫುಲ್ ಅಥವಾ ಯಾವುದೇ ವ್ಯಕ್ತಿ ಒಂದು ಏನಾದರೂ ಸಾಧಿಸಬೇಕಂದ್ರೆ ನಮಗೆ ಆಗ್ತಾ ಇಲ್ಲ. ಯಾಕೆ ಆಗ್ತಾ ಇಲ್ಲ ಅಂದ್ರೆ ನಾವು ಇವತ್ತು ಬರೀ ಇಂಟರ್ನೆಟ್ ಹಾಗೂ ಈ Instagram ಸ್ಕ್ರೋಲ್ ಮಾಡ್ತಾ ಇರ್ತೀವಿ. ಇದು ಒಂದು ಬಹಳ ದೊಡ್ಡ ಪ್ರಾಬ್ಲಮ್ ಆಗಿದೆ. ಇವತ್ತು ನಿಮಗೆ ನಾನು 5 ಪಾಯಿಂಟ್ ಹೇಗೆ ಹೇಳ್ತೀನಿ. ಒಬ್ಬ ಸಕ್ಸಸ್ಫುಲ್ ಮ್ಯಾನ್ ಅಥವಾ ಒಬ್ಬ ಏನಾದರೂ ಸಾಧಿಸುವ ವ್ಯಕ್ತಿ ಆ 5 ಪಾಯಿಂಟ್ಗಳನ್ನು ಹೊಂದಿರ್ತಾನೆ. ಆ 5 ಪಾಯಿಂಟ್ಗಳು ಏನಂದರೆ ನಾವು ಒಂದೊಂದಾಗಿ ಸಿಂಪ್ಲಿಯಾಗಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈಗ ನಾವು ಆ 5 ಪಾಯಿಂಟ್ಗಳು ನೀವು ನಿಮ್ಮ ಜೀವನದಲ್ಲಿ ಇನ್ವಾಲ್ವ್ಮೆಂಟ್ ಮಾಡ್ಕೋಬೋದು, ಅಟ್ಯಾಚ್ಮೆಂಟ್ ಆಗ್ಬೋದು. ನೀವು ಈ 5 ಪಾಯಿಂಟ್ಗಳು ನೀವು ದಿನಾಲೂ ಹಾಗೂ ನೀವು ಕನ್ಸಿಸ್ಟೆನ್ಸಿ ಅಂದರೆ ಕಂಟಿನ್ಯೂಟಿ ಅಂದರೆ ನೀವು ಕಂಟಿನ್ಯೂ ಆಗಿ ಈ 5 ಪಾಯಿಂಟ್ಗಳು ನೀವು ಮಾಡ್ತಾ ಇದ್ದರೆ ನೀವು ಒಂದು ಸಕ್ಸಸ್ಫುಲ್ ವ್ಯಕ್ತಿ ಅಥವಾ ನೀವು ನಿಮ್ಮ ಜೀವನದಲ್ಲಿ ನಿಮ್ಮ ಗುರಿಗಳನ್ನು ತಲುಪ್ಬೋದು. ಅದು ಹೇಗಂದರೆ ನಿಮಗೆ ನಾನು ಒಂದನೇ ಪಾಯಿಂಟ್ ಹೇಳ್ತೀನಿ. ಅದು ಒಂದನೇ ಪಾಯಿಂಟ್ ಏನಂದರೆ ಸಮಯಕ್ಕೆ ಮೌಲ್ಯ ಕೊಡುವುದು. ಈಗ ನೀವು Instagram ಸ್ಕ್ರೋಲ್ ಮಾಡ್ತಾ ಇರ್ತೀರ ಯಾವಾಗಲೂ, ಅದು ನಿಮಗೆ ಯೂಸ್ ಇರೋದಿಲ್ಲ, ಸುಮ್ಮನೆ ನೀವು ಟೈಮ್ ಪಾಸ್ಗಾಗಿ ನೋಡ್ತಾ ಇರ್ಬೋದು. ಹಾಗೆ ಆ ಸಕ್ಸಸ್ಫುಲ್ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ ಅದೇ ಸಮಯದಲ್ಲಿ ಏನಾದರೂ ಒಂದು ಹೊಸದು ಕಲಿಯುತ್ತಾನೆ. ಅವನು ಈ Instagram ನೋಡೋದಿಲ್ಲ, Instagram ನೋಡ್ತಿರ್ಬೋದು, ಅದು ಅವನಿಗೆ ಏನಾದರೂ ಅದರಿಂದ ದುಡ್ಡು ಅಥವಾ ಅದರಿಂದ ಮೌಲ್ಯ ಸಿಗುವ ಅಂಥದ್ದು ಅವನು ನೋಡ್ತಾನೆ. ಆದರೆ ಸಾಮಾನ್ಯ ವ್ಯಕ್ತಿ ಅದರಿಂದ ಏನೂ ಯೂಸ್ ಮಾಡ್ಕೊಳ್ಳೋದಿಲ್ಲ. ಇದು ಒಂದು ಒಂದನೇ ಪಾಯಿಂಟ್. ನೀವು ಯಾವಾಗಲೂ ಟೈಮ್ ವೇಸ್ಟ್ ಮಾಡಬಾರ್ದು. ನೀವು ದಿನಾಲೂ ಏನಾದರೂ ಹೊಸದು ಒಂದು ಸ್ಕಿಲ್ ಕಲಿಬೇಕು. ಆ ಸ್ಕಿಲ್ ನಿಮಗೆ ಒಂದು ಹಣ ಕೊಡ್ಬೋದು ಅಥವಾ ನಿಮಗೆ ಜೀವನದಲ್ಲಿ ಉನ್ನತ ಒಂದು ಮಟ್ಟಕ್ಕೆ ಒಯ್ಬೋದು. ಒಂದನೇ ಪಾಯಿಂಟ್ ನಿಮಗೆ ತಿಳಿದಿರಬೇಕು ಅಂದ್ಕೋತೀನಿ ನಾನು. ಈಗ ನಾವು ಸಿಂಪ್ಲಿಯಾಗಿ ಎರಡನೇ ಪಾಯಿಂಟ್ಗೆ ಹೋಗೋಣ. ಈ ಎರಡನೇ ಪಾಯಿಂಟ್ ಏನಿರುತ್ತೆ, ನೀವು ಒಂದಿನ, 2 ದಿನ ಅಥವಾ 3 ದಿನ ಇದು ನಾನು ಎಲ್ಲ ಹೇಳಿರೋ ಮಾತುಗಳನ್ನು ನೀವು ತಲೆಯಲ್ಲಿ ಇಟ್ಟು ಏನೋ ಸಾಧಿಸಬೇಕೆಂಬ ಒಂದು ಭಾವನೆಯಲ್ಲಿ ನೀವು ಮಾಡ್ತೀರಾ. ಒಂದಿನ ಮಾಡ್ತೀರಾ, 2 ದಿನ ಮಾಡ್ತೀರಾ, ಹಾಗೂ ನೀವು 3ನೇ ದಿನ ಬಿಟ್ಬಿಡ್ತೀರಾ. ಇದಕ್ಕೆ ಮೋಟಿವೇಶನ್ ಅಂತಾರೆ. ಇದೊಂದು ಮೋಟಿವೇಶನ್ ಅನ್ನೋದೊಂದು ಸ್ಕ್ಯಾಮ್. ಈ ಸ್ಕ್ಯಾಮ್ನಲ್ಲಿ ನೀವು ಬೀಳಬಾರ್ದು ಅಂದರೆ ರೆಗ್ಯುಲರ್ಲಿ ಹಾಗೂ ಕನ್ಸಿಸ್ಟೆನ್ಸಿ ಅಂದರೆ ನೀವು ದಿನಾಲು ಈ ನಾನು ಹೇಳಿರೋ ಪಾಯಿಂಟ್ಗಳನ್ನು ನೀವು ಫಾಲೋ ಮಾಡಬೇಕು. ಒಂದಿನ ಮಾಡಿ, 2 ದಿನ ಮಾಡಿ, 3ನೇ ದಿನ ಬಿಟ್ಟರೆ ಇದು ಎದಕ್ಕೂ ಬರೋದಿಲ್ಲ. ಅದಕ್ಕಾಗಿ ನೀವು ಏನು ಮಾಡಬೇಕು ಅಂದರೆ ನೀವು ದಿನಾಲು ನಾನು ಹೇಳಿರುವಂಥ ಈ ಪಾಯಿಂಟ್ಗಳನ್ನು ತಲೆಯಲ್ಲಿ ಇಟ್ಕೊಂಡು ಈ 5 ಪಾಯಿಂಟ್ಗಳು ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು. ನೆಕ್ಸ್ಟ್ ನಾವು ಏನು ಮಾಡ್ತಿದ್ವಿ ಅಂದರೆ ಮೂರನೇ ಪಾಯಿಂಟ್ಗೆ ಹೋಗೋಣ. ಈ ಮೂರನೇ ಪಾಯಿಂಟ್ ಹೇಗೆಲ್ಲ ಇರುತ್ತೆ ಅಂತ, ಅವನಿಗೆ ಅವನು ಎಷ್ಟು ಬೆಲೆ ಕೊಡ್ತಾನೆ ಅಂದರೆ, ಈಗ ಇವತ್ತು ನಾನು ನೀವು ಸ್ವಲ್ಪ ಯೋಚನೆ ಮಾಡಾರ್ದೆ ನೀವು ನಾನು ಅಲ್ಲಿ ಹೋಗ್ಬೋದು ಇಲ್ಲಿ ಹೋಗ್ಬೋದು ಅಂತ ಆ ಸಕ್ಸಸ್ಫುಲ್ ವ್ಯಕ್ತಿ ಹಾಗೆ ಮಾಡೋದಿಲ್ಲ. ಸಕ್ಸಸ್ಫುಲ್ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ ನಾನು ಎಲ್ಲಿ ಹೋಗಬೇಕು, ಎಲ್ಲಿರಬೇಕು, ಏನು ಮಾಡಬೇಕು ಅನ್ನೋದು ಅವನಿಗೆ ತಲೆಯಲ್ಲಿ ಎಲ್ಲ ಸೆಟ್ ಆಗಿರುತ್ತೆ. ಅದು ನೀವು ನಿಮ್ಮ ತಲೆಯಲ್ಲಿ ಸೆಟ್ ಮಾಡ್ಕೋಬೇಕು. ಒಂದು ಸಕ್ಸಸ್ಫುಲ್ ವ್ಯಕ್ತಿ ಹಾಗೂ ಏನೋ ಸಾಧಿಸಬೇಕೆಂಬ ಒಬ್ಬ ವ್ಯಕ್ತಿ ಇಂಥ ವೇಸ್ಟ್ ಟೈಮ್, ಆ ಟೈಮನ್ನು ವೇಸ್ಟ್ ಮಾಡೋದಿಲ್ಲ. ಅದು ನೀವು ಸೀರಿಯಸ್ ಆಗಿ ನಿಮ್ಮಲ್ಲಿ ಬಂದುಬಿಟ್ಟಿದ್ರೆ ನೀವು ಸಕ್ಸಸ್ಫುಲ್ ಆಗ್ಬೋದು ಹಾಗೂ ಏನೋ ನೀವು ಗುರಿ ಇಟ್ಟಿರೋ ಅದು ನೀವು ತಲುಪಬಹುದು. ನೀವು ಕನ್ಸಿಸ್ಟೆನ್ಸಿಯಾಗಿ ನಿಮ್ಮ ಗುರಿ ಕಡೆಗೆ ಹೋಗಬೇಕು. ದಿನಾಲೂ ನೀವು 1% 1% ಇದ್ದರೂ ನೀವು ನಿಮ್ಮ ಗುರಿಯನ್ನು ಮುಟ್ಬೋದು. ದಿನಾಲೂ 1% 1% ನೀವು ಏನಾದರೂ ಕಲಿಬೇಕು. ಬರೀ ನೀವು ಒಂದೇ ಸ್ಕಿಲ್ ಕಲಿತಾ ಹೋದರೆ ಅದ್ರ ಮುಂದಿನದಾಗಿ ಸ್ಟೆಪ್, ಎರಡನೇ ಸ್ಟೆಪ್, ಮೂರನೇ ಸ್ಟೆಪ್ ಕಲಿತಾ ಕಲಿತಾ ಹೋಗಬೇಕು ನೀವು. ಹೀಗೆ ಸ್ವಲ್ಪ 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 ಮಾಡಿದಾಗ ನೀವು ನಿಮ್ಮ ಗುರಿ ಅಥವಾ ನೀವು ಸಕ್ಸಸ್ಫುಲ್ ಆಗಬಹುದು. ನೆಕ್ಸ್ಟ್ ನಾವು ನಾಲ್ಕನೇ ಪಾಯಿಂಟ್. ಈ ನಾಲ್ಕನೇ ಪಾಯಿಂಟ್ ಏನಿದೆ ಅಂತ ನಿಮಗೆ ನಾನು ಹೇಳ್ತೀನಿ. ಸಕ್ಸಸ್ಫುಲ್ ಹಾಗೂ ಈ ಒಬ್ಬ ಏನಾದರೂ ಸಾಧಿಸಬೇಕೆಂಬ ವ್ಯಕ್ತಿ ಏನಾದರೂ ಅವನಿಂದ ತಪ್ಪಾಗಿ ಹೋಗುತ್ತೆ ಆ ದಿನದಲ್ಲಿ. ಇವತ್ತು ನಾನು ಒಂದನೇ ದಿನ ಈಗ ನೀವು ಸ್ಟಾರ್ಟ್ ಮಾಡ್ತೀರಾ, ಎರಡನೇ ದಿನ ಸ್ಟಾರ್ಟ್ ಮಾಡ್ತೀರಾ, ಒಂದು ಎರಡನೇ ದಿನ ಮೂರನೇ ದಿನ ತಪ್ಪು ನಿಮ್ಮಿಂದ ಕೂಡ ತಪ್ಪಾಗುತ್ತದೆ. ಈ ಸಕ್ಸಸ್ಫುಲ್ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ ಅವನಿಂದ ತಪ್ಪಾಗಿದೆ ಇವತ್ತು, ಅವನು ರಾತ್ರಿ ಮಲಗುವ ಸಮಯ ಅದನ್ನು ಯೋಚನೆ ಮಾಡ್ತಾನೆ. ಇವತ್ತು ನಾನು ಏನು ತಪ್ಪು ಮಾಡಿದ್ದೆ, ಇವತ್ತು ನಾನು ಏನು ತಪ್ಪು ಮಾಡಿದ್ದೆ, ಏನು ತಪ್ಪು ಮಾಡಿಲ್ಲ ಅನ್ನೋದು ಅವನಿಗೆ ಆಲೋಚನೆ ಹಾಗೂ ಅವನು ವಿಚಾರ ಮಾಡ್ತಾ ಇರ್ತಾನೆ. ಇದೊಂದು ಸಕ್ಸಸ್ಫುಲ್ ವ್ಯಕ್ತಿ ಇದೊಂದು ಗುರುತು ಅನ್ಬೋದು ನೀವು. ಹಾಗೂ ಆ ಸಕ್ಸಸ್ಫುಲ್ ವ್ಯಕ್ತಿ ಏನು ಮಾಡ್ತಾನೆ ಅಂದರೆ, ಈಗ ನೀವು ಏನಾದರೂ ಒಂದು ತಪ್ಪು ಮಾಡಿದರೆ ಅವನು ಮತ್ತೊಬ್ಬರ ಮೇಲೆ ಹಾಕೋದಿಲ್ಲ. ಅದರಿಂಥವು ನೀವು ಸಾಮಾನ್ಯ ವ್ಯಕ್ತಿಗಳು ಏನು ಮಾಡ್ತಾರೆ ಅಂದರೆ ತಾವು ಮಾಡಿದ ತಪ್ಪು ಮತ್ತೊಬ್ಬರ ಮೇಲೆ ಹಾಕ್ತಾರೆ. ಸಕ್ಸಸ್ಫುಲ್ ವ್ಯಕ್ತಿ ಹಾಗೂ ಈ ಗುರಿ ಇಟ್ಟಿರುವ ವ್ಯಕ್ತಿ ತುಂಬ ಸೀರಿಯಸ್ ಆಗಿ ತನ್ನ ಗುರಿಗಳನ್ನು ತಲುಪುವಾಗ ಈ ಸಣ್ಣ ಸಣ್ಣ ವಿಚಾರಗಳು ಅವನ ತಲೆಯಲ್ಲಿ ಇರೋದಿಲ್ಲ. ಅದಕ್ಕಾಗಿ ಅವನು ಈ ಸಣ್ಣ ಸಣ್ಣ ವಿಚಾರಗಳನ್ನು ಅಷ್ಟು ಕೇರ್ ಮಾಡೋದಿಲ್ಲ. ತನ್ನದೇ ಆಗಿರುವಂತಹ ಗುರಿಗಳನ್ನು ಹೊಂದಿರುವಾಗ ಯಾವುದೇ ವ್ಯಕ್ತಿ ಈ ಸಣ್ಣ ಸಣ್ಣ ವಿಚಾರಗಳನ್ನು ಅಷ್ಟು ಕೇರ್ ಮಾಡುವುದಿಲ್ಲ. ನಿಮಗೆ ನಾನು ಐದನೇ ಪಾಯಿಂಟ್ ಹೇಳ್ತೀನಿ. ಈ ಐದನೇ ಪಾಯಿಂಟ್ ನೀವು ಫಾಲೋ ಮಾಡಲೇಬೇಕು. ಈಗ ನಿಮಗೆ ಏನಾದರೂ ಇವತ್ತು ನೀವು ಫಸ್ಟ್ ಡೇ ನನ್ನ ಮಾತುಗಳು ನೀವು ಸ್ಟಾರ್ಟ್ ಮಾಡ್ತಿರ್ಬೋದು, ಒಂದು ದಿನ ಮಾಡ್ತೀರಾ, ಎರಡು ದಿನ ಮಾಡ್ತೀರಾ. ಈಗ ನಿಮಗೆ ನಾನು ಒಂದು ಕೆಲಸ ಕೊಟ್ಟಿರ್ತೀನಿ, ಅದು ನೀವು ಹೀಗೆ ಮಾಡಬೇಕು, ಆದರೆ ನೀವು ಮಾಡಲ್ಲ. ಏನಂತೀರ ನೀವು, ನಾನು ನಾಳೆ ಮಾಡ್ತೀನಿ. ನಾಳೆನೂ ನೀವೇ ಮಾಡಬೇಕು. ನಾಳೆ ಮಾಡಿರಿ, ನಾಡಿದ್ದು ಮಾಡಿರಿ, ಅದು ಮಾಡೋದು ಕೆಲಸ ನೀವೇ ಮಾಡಬೇಕು. ಸಕ್ಸಸ್ಫುಲ್ ವ್ಯಕ್ತಿ ಹೇಗಿರ್ತಾನೆ ಅಂದರೆ, ನಾನು ನಾಳೆ ಮಾಡೋದಲ್ಲ, ಅದು ಮಾಡೋದು ಕೆಲಸ ಅವನಿಗೆ ಇರುತ್ತೆ. ಅದಕ್ಕಾಗಿ ಅವನಿಗೆ ಗೊತ್ತಿರುತ್ತೆ, ನಾನು ಇದು ಕೆಲಸ ಮಾಡೋದು ನಾನೇ, ಯಾವಾಗ ಮಾಡಿದ್ರು ನಾನೇ ಮಾಡಬೇಕು ಅಂತ ಅವನಿಗೆ ಗೊತ್ತಿರುತ್ತೆ. ಹಾಗೂ ಅವನು ಏನು ಮಾಡ್ತಾನೆ ಅಂದರೆ, ಉಳಿದವರ ಇದೊಂದು ಸುಳ್ಳು, ಅಂದರೆ ಸುಳ್ಳು ಹುಡುಕುವುದು, ಇತರರ ನೀವು ಅನ್ಕೋಬೋದು, ಇತರರ ಉಳಿದವರ ತಪ್ಪುಗಳು ಹುಡುಕುವುದು, ಅದು ಅಂಥ ವ್ಯಕ್ತಿಗಳಿಗೆ ಇಷ್ಟ ಇರುವುದಿಲ್ಲ. ಈ ಸಕ್ಸಸ್ಫುಲ್ ವ್ಯಕ್ತಿಗಳಿಗೆ ಅಂಥದ್ದು ಇಷ್ಟನೇ ಇರೋದಿಲ್ಲ. ಮತ್ತೊಬ್ಬರ ತಪ್ಪುಗಳು ಹುಡುಕೋದು, ಮತ್ತೊಬ್ಬರಿಗೆ ತಪ್ಪು ಹಾಕುವುದು, ಮತ್ತೊಬ್ಬರಿಗೆ ಬೇಕಾಗದ ಈ ಮಾತುಗಳು ಮಾತಾಡುವುದು, ಅದು ಆ ವ್ಯಕ್ತಿ ಮಾಡುವುದಿಲ್ಲ.